ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ health related information, medical ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ DARK LIPS, ಈ ಕಪ್ಪಗಾಗಿರುವಂತಹ ತುಟಿಗಳು, ಈ ಸೈಡ್ಸ್ ಅಲ್ಲಿ ಎಲ್ಲ ಸ್ವಲ್ಪ ಕಪ್ಪಗಾಗಿರುತ್ತೆ ಅಥವಾ ಈ ತುಟಿಗಳ ಟಿಂಜ್ ಏನಿರುತ್ತೆ ಸ್ವಲ್ಪ ಡಾರ್ಕರ್ ಶೇಡಲ್ಲಿರುತ್ತೆ. ಸೊ ಇದನ್ನ ನಾವು ಈ ಪಿಂಕ್ ಹಾಕೊಂಡು ಅಥವಾ ಸ್ವಲ್ಪ ಲೈಟ್ ಕಲರ್ ಆಗಿ ಹೇಗೆ ಮಾಡ್ಕೊಳ್ಳೋದು, ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸೊ ಈ ಲಿಪ್ಸ್ ಅಥವಾ ತುಟಿಗಳ ಕಲರ್ ಒಂದು ವ್ಯಕ್ತಿಯಿಂದ ಇನ್ನೊಂದು ವ್ಯಕ್ತಿಗೆ ವೇರಿ ಆಗ್ತಾ ಇರುತ್ತೆ. ಕೆಲವೊಬ್ಬರಿಗೆ ಲೈಟ್ ಪಿಂಕಿಶ್ ಇರುತ್ತೆ, ಕೆಲವೊಬ್ಬರಿಗೆ ಸ್ವಲ್ಪ ಕಪ್ಪಗಿರುತ್ತೆ. ಈವನ್ ಆ ನಿಮ್ಮ ಈ ತುಟಿಯ ಸೈಡ್ ಅಲ್ಲಿ ಇರುವ ಸ್ಕಿನ್ ಸಹ ಕಪ್ಪಗಾಗಿರುತ್ತೆ. ಇವೆಲ್ಲ because of ಒಂದು pigment that is called as melanin. ಈ ಮೆಲಾನಿನ್ ಎಲ್ಲೇ ಅದು ಜಾಸ್ತಿ ಆಗುತ್ತೆ, ಆ ಏರಿಯಾನ ಡಾರ್ಕನ್ ಮಾಡುತ್ತೆ. ಸಪೋಸ್ ನೀವು ಸನ್ನಿಗೆ ಎಕ್ಸ್ಪೋಸ್ ಆದ್ರಿ, ಅದೇ ರೀತಿ ಆವಾಗ ನಿಮ್ಮ ಮುಖದ ಮೇಲೆ ಈ ತರ ಸ್ಪಾಟ್ಸ್ ಕಾಣ್ತಾ ಇರ್ತವೆ, ಸ್ವಲ್ಪ darker spots, hyper pigmented spots, ಇವೆಲ್ಲ because of melanin. So ಅದೇ ರೀತಿ ಈ ತುಟಿಗಳ ಕಲರ್ ಅನ್ನ ಸಹ ಅದು ಸ್ವಲ್ಪ ಡಾರ್ಕನ್ ಮಾಡ್ಲಿಕ್ಕೆ ಈ ಮೆಲಾನಿನ್ನೇ ಕಾರಣವಾಗಿರುತ್ತೆ. ಈ ಡಾರ್ಕರ್ ಲಿಪ್ಸ್, ಈ ತುಟಿಗಳು ಈ ಕಪ್ಪಾಗೋದಕ್ಕೆ ಏನ್ ಕಾರಣ ಇರುತ್ತೆ? ಫಸ್ಟ್ ಅಂತ ಹೇಳಿದ್ರೆ ಸನ್ ಎಕ್ಸ್ಪೋಜರ್. ಎಸ್, ಸನ್ನಿಗೆ ನಾವು ಎಕ್ಸ್ಪೋಸ್ ಆದಾಗ ನಮ್ಮ ಬಾಡಿ ಜಾಸ್ತಿ ಮೆಲಾನಿನ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ, ಸೊ that ಅದು ಈ ರೇಸ್ ಅನ್ನ ಅಬ್ಸಾರ್ಬ್ ಮಾಡ್ಲಿಕ್ಕೆ. ಸೊ ಅದರಿಂದ ನೀವು ನೋಡ್ಬೋದು, ಈ ಸನ್ ಎಕ್ಸ್ಪೋಸ್ ಜಾಸ್ತಿ ಆದಾಗ ಕೆಲವೊಮ್ಮೆ ಟ್ಯಾನಿಂಗ್ ಆಗತ್ತೆ, ಕೆಲವೊಮ್ಮೆ ಈ ತರ ಈ ಸ್ಪಾಟ್ಸ್ ಡೆವಲಪ್ ಆಗ್ತಾ ಇರ್ತವೆ, ಹೈಪರ್ ಪಿಗ್ಮೆಂಟೆಡ್ ಸ್ಪಾಟ್ಸ್. ಅದೇ ರೀತಿ ನಿಮ್ಮ ತುಟಿಗಳು ಸಹ ಡಾರ್ಕನ್ ಆಗ್ಬೋದು. ಸೊ ಅದರಿಂದ ಸೊ ನೀವು ಸನ್ ಪ್ರೊಟೆಕ್ಷನ್ ಲಿಪ್ ಬಾಮ್ಸ್ ಅನ್ನ ಯೂಸ್ ಮಾಡಬೇಕಾಗತ್ತೆ. ಈ ಎಸ್ ಪಿ ಎಫ್ ಇರುವಂತಹ ಲಿಪ್ ಬಾಮ್ಸ್ ಏನ್ ಸಿಗ್ತಾ ಇರ್ತವೆ, ಅವುಗಳನ್ನ ಯೂಸ್ ಮಾಡಿದ್ರೆ ಅವು ಸ್ವಲ್ಪ ಹೆಲ್ಪ್ ಮಾಡ್ತವೆ. So one is sun exposure. ಎರಡನೇದು ಅಂತ ಹೇಳಿದ್ರೆ ಟೊಬ್ಯಾಕೊ. ಈ ಸ್ಮೋಕಿಂಗ್ ಮಾಡೋದ್ರಿಂದ, ಈ ಸ್ಮೋಕಿಂಗ್ ಅಲ್ಲಿ ಬಹಳಷ್ಟು ಈ ನಿಕೋಟಿನ್ ಅಂಡ್ ಕೆಮಿಕಲ್ಸ್ ಇರ್ತವೆ, ಯಾವುದು ಈ ಮೆಲನಿನ್ ಪಿಗ್ಮೆಂಟೇಷನ್ ಅನ್ನ ಹೆಚ್ಚು ಮಾಡ್ಬೋದು. ಅಂಡ್ ಅಲ್ಲೂ ಸಹ ಕೆಲವೊಂದು ಕೆಮಿಕಲ್ಸ್ ಇಂದ ಆ ಏರಿಯಾಸ್ ಅನ್ನ ಸಹ ಅವು ಡ್ಯಾಮೇಜ್ ಮಾಡ್ತಾ ಇರ್ಬೋದು. ಸೊ ಸ್ಮೋಕ್ ಮಾಡ್ತಾ ಇದ್ದವರಲ್ಲಿ ಅವರ ಲಿಪ್ಸ್ ಸ್ವಲ್ಪ ಕಪ್ಪಗಾಗಿರುತ್ತೆ. So smoking is the important cause of ಈ ಬ್ಲ್ಯಾಕ್ ಅಂಡ್ ಲಿಪ್ಸ್. ಪ್ರೆಗ್ನೆನ್ಸಿ, ಈ ಗರ್ಭಾವಸ್ಥೆಯಲ್ಲಿ ಕೆಲವೊಂದು ಮಹಿಳೆಯರಿಗೆ ಈ ತರ ಡಿಸ್ಕಲರೇಷನ್ ಸ್ಟಾರ್ಟ್ ಆಗ್ಬೋದು. ಬರೀ ಈ ಲಿಪ್ಸಿನ ಸುತ್ತಲೂ ಅಲ್ಲ, ಅವರಿಗೆ ಮುಖದ ಮೇಲೆ, ಈ ಹಣೆ ಮೇಲೆ, ಈ ಗಲ್ಲದ ಹತ್ತಿರ ಎಲ್ಲ ಈ ತರ ಡಾರ್ಕ್ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗ್ತಾ ಇರುತ್ತೆ. So because of hormonal changes ಈ ತರದ ಪ್ರಾಬ್ಲಮ್ ಬರ್ಬೋದು. ಬಟ್ ಕ್ರಮೇಣವಾಗಿ ಇದು ಕಡಿಮೆ ಆಗ್ತಾ ಬರುತ್ತೆ. ಡಿಹೈಡ್ರೇಷನ್, ನೀವು ಜಾಸ್ತಿ ನೀರನ್ನ ಕುಡಿತಾ ಇರೋದಿಲ್ಲ, ನಿಮ್ಮ ಲಿಪ್ಸ್ ತುಂಬಾ ಡ್ರೈ ಆಗಿರ್ತವೆ ಅಂಡ್ ಅದರಿಂದ ನಿಮ್ಗೆ ಈ ತರ ಕ್ರ್ಯಾಕ್ಸ್ ಬಂದ್ಕೊಂಡು ಅದು ಅಲ್ಲಿ ಪಿಗ್ಮೆಂಟೇಷನ್ ಅನ್ನ ಮಾಡ್ತಾ ಇರಬಹುದು. ಬಹಳ ಟೀ, ಬಹಳ ಕಾಫಿ ಅಂಡ್ ಅದರಲ್ಲೂ ಬಹಳ ಹಾಟ್ ಟೀ, ಹಾಟ್ ಕಾಫಿ ಎಲ್ಲ ಕುಡಿತಾ ಇದ್ದಾಗ ಕೆಲವೊಮ್ಮೆ ಈ That not only dehydration, ಅಲ್ಲಿ ಈ ಮೆಲನಿನ್ ಪ್ರೊಡಕ್ಷನ್ ಅಲ್ಲೂ ಸ್ವಲ್ಪ ಚೇಂಜಸ್ ಆಗುತ್ತವೆ ಅಂಡ್ ಅದರಿಂದ ಸಹ ಈ ಲಿಪ್ಸಿನ ಏರಿಯಾ ಏನಿರುತ್ತೆ ಅದು ಡಾರ್ಕನ್ ಆಗಬಹುದು. ಕೆಲವೊಬ್ರು ಈ ಮ್ಯಾಟ್ ಲಿಪ್ಸ್ಟಿಕ್ ಅಥವಾ ಈ ಲಾಂಗ್ ಲಾಸ್ಟಿಂಗ್ ಲಿಪ್ಸ್ಟಿಕ್ಸ್ ಅನ್ನ ಯೂಸ್ ಮಾಡ್ತಾ ಇರ್ತಾರೆ. ಸೊ ಕೆಲವೊಮ್ಮೆ ಈ ತರ ಲಾಂಗ್ ಲಾಸ್ಟಿಂಗ್ ಅಥವಾ ಈ ಮ್ಯಾಟ್ ಲಿಪ್ಸ್ಟಿಕ್ ಎಕ್ಸೆಟ್ರಾ ತುಂಬಾ ಹೆವಿ ಆಗಿರೋದ್ರಿಂದ ನಿಮ್ಮ ಈ ಲಿಪ್ಸ್ ಮೇಲೆ ಅವುಗಳಿಂದ ಕೆಲವೊಬ್ಬರಲ್ಲಿ ಈ ತರದ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗುತ್ತೆ. ಕೆಲವೊಬ್ಬರು ತಮ್ಮ ತುಟಿಗಳನ್ನ ಯಾವತ್ತೂ ಲಿಕ್ ಮಾಡ್ತಾ ಇರ್ತಾರೆ, ಈ ತರ ನೆಕ್ತಾ ಇರ್ತಾರೆ ನಾಲ್ಗೆಯಿಂದ, ಅದರಿಂದ ಈ ಇರಿಟೇಷನ್ ಆಗುತ್ತೆ ಕೆಲವೊಮ್ಮೆ and that can also cause ಈ ತರ DARK LIPS. ಕೆಲವೊಬ್ಬರಿಗೆ ಫ್ಯಾಮಿಲಿಯಲ್ಲಿ ಇರ್ಬೋದು, ಅನುವಂಶಿಕ ಇರ್ಬೋದು, ಸೊ ಆದ್ರಿಂದ ಅವರಿಗೆ ಈ ತರ ಆಗ್ತಾ ಇರ್ಬೋದು. ಕೆಲವೊಬ್ಬರಿಗೆ ಈ deficiency, B twelve deficiency, iron ಡೆಫಿಷಿಯನ್ಸಿಯಿಂದ ಈ ತರ ಪಿಗ್ಮೆಂಟೇಷನ್ ಬರ್ತಾ ಇರ್ಬೋದು ತುಟಿಗಳ ಸುತ್ತಲೂ. ಕೆಲವೊಬ್ಬರಿಗೆ ಈ ಕಾಸ್ಮೆಟಿಕ್ಸ್ ಇಂದ, ಕೆಲವೊಬ್ಬರಿಗೆ ಟೂತ್ ಪೇಸ್ಟ್ ಇಂದ ಸಹ ಅಲರ್ಜಿ ಆಗ್ತಾ ಇರುತ್ತೆ ಅಂಡ್ ಅವರಿಗೆ ಆವಾಗ ಈ ತರ ಹೈಪರ್ ಪಿಗ್ಮೆಂಟೇಷನ್ ಆಗ್ತಾ ಇರ್ಬೋದು. ಕೆಲವೊಂದು ಔಷಧಿಗಳಿಂದ, ಈ ಆಂಟಿ ಮಲೇರಿಯಲ್ ಮೆಡಿಸಿನ್ಸ್ ಎಕ್ಸೆಟ್ರಾ ಇವುಗಳನ್ನ ನೀವು ತೆಗೆದುಕೊಳ್ತಾ ಇದ್ದಾಗ ಕೆಲವೊಮ್ಮೆ ಈ ತರ DARK LIPS ಆಗ್ತಾ ಇರ್ಬೋದು. ಕೆಲವೊಂದು skin condition like lichen planus etcetera ಅವುಗಳಲ್ಲಿ ಈ ಲಿಪ್ಸ್ ಹೈಪರ್ ಪಿಗ್ಮೆಂಟೆಡ್ ಆಗ್ಬೋದು. ಎಡಿಸನ್ಸ್ ಡಿಸೀಸ್, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ಲಿಪ್ಸ್ ಹೈಪರ್ ಪಿಗ್ಮೆಂಟೆಡ್ ಆಗ್ಬೋದು. ಏನು ನಾವು ಸ್ಟೆಪ್ಸ್ ಅನ್ನ ತೆಗೆದುಕೊಳ್ಬಹುದು ಈ ತರ ಈ DARK LIPS ಅನ್ನ ಸ್ವಲ್ಪ ಲೈಟನ್ ಮಾಡ್ಲಿಕ್ಕೆ? First of all depends on the cause. ಈಗ ಸಪೋಸ್ ಅದು ಫ್ಯಾಮಿಲಿಯಲ್ಲೇ ಇದೆ ಅಥವಾ ಅನುವಂಶಿಕವಾಗಿದೆ ಅಂದಾಗ ಜಾಸ್ತಿ ಯಾವುದೇ ಒಂದು ಔಷಧಿಯಿಂದ, ಕ್ರೀಮ್ಸ್ ಇಂದ ಏನು ಜಾಸ್ತಿ ಇಫೆಕ್ಟ್ ಆಗ್ಲಿಕ್ಕಿಲ್ಲ. ಬಟ್ ಎಸ್, ಕೆಲವೊಂದು things you can do to reduce this hyper pigmentation. ನೀವು ಸ್ಮೋಕ್ ಮಾಡ್ತಾ ಇದ್ದೀರಾ ಅಂದಾಗ you should stop smoking. ನೀವು ಈ ಲಾಂಗ್ ಲಾಸ್ಟಿಂಗ್ ಈ ಮ್ಯಾಟ್ ಲಿಪ್ಸ್ಟಿಕ್ ಅಥವಾ ಈ ತರದ ಹೆವಿ ಲಿಪ್ಸ್ಟಿಕ್ಸ್ ಎಕ್ಸೆಟ್ರಾ ಯೂಸ್ ಮಾಡ್ತಾ ಇದ್ದೀರಾ ಅಂದಾಗ ನೀವು ರಾತ್ರಿ ಮಲ್ಕೊಳೋಕ್ಕಿಂತ ಮೊದಲು ಸರಿಯಾಗಿ ಆ ಲಿಪ್ಸ್ಟಿಕ್ ಅನ್ನ ಕ್ಲೀ ನೀಟ್ಲಿ ಆ ಲಿಪ್ಸ್ಟಿಕ್ ಅನ್ನ ತೆಗಿಬೇಕಾಗತ್ತೆ. No traces of makeup or lipstick should be there on the lips. ಅದನ್ನ ನೀವು ಎಣ್ಣೆಯಿಂದಾನೋ ಆಲಿವ್ ಆಯಿಲ್ ಇಂದಾನೋ ಎಕ್ಸೆಟ್ರಾ ಅದನ್ನ ತೆಗೆದುಕೊಳ್ಬೇಕು, ಸೊ that traces of ಈ ಕೆಮಿಕಲ್ಸು, ಈ ಲಿಪ್ಸ್ಟಿಕ್ಕು ನಿಮ್ಮ ಲಿಪ್ ಮೇಲೆ ಇರಬಾರ್ದು and it should not cause any irritation. ಈ ಲಿಪ್ಸ್ ಅನ್ನ ಪದೇ ಪದೇ ನೆಕ್ತಾ ಇರೋದು, ತುಟಿಗಳನ್ನ ಇತ್ತಂದು ಇಲ್ಲಿ ಎಂಜಲನ್ನ ಹಾಕ್ತಾ ಇರೋದು, ಆ ತರದ ಪ್ರಾಕ್ಟೀಸಸ್ ಅನ್ನ ನೀವು ಸ್ಟಾಪ್ ಮಾಡಬೇಕು. ನೀವು ನೀರು ಕುಡಿತಾ ಇರಬೇಕು, ಸಿಪ್ ಮಾಡ್ತಾ ಇರಬೇಕು ನೀರನ್ನ, ಸೊ that ನಿಮ್ಮ ಬಾಡಿ ಹೈಡ್ರೇಟ್ ಆದಾಗ ಈವನ್ ಅದು ಅಲ್ಲಿಯ ಏರಿಯಾನ ಸಹ ಅದು ಫ್ಲಶ್ ಔಟ್ ಮಾಡುತ್ತೆ and it makes it more plump and hydrated. Lips ಅನ್ನ ಮಾಯಿಶ್ಚರೈಸ್ ಮಾಡ್ಕೊಳ್ಬೇಕು. ಮಾಯಿಶ್ಚರೈಸ್ ಅಂತ ಹೇಳಿದ್ರೆ ಅದನ್ನ ಸಾಫ್ಟ್ ಮಾಡಕ್ಕೆ ಯಾವುದೇ ಒಂದು ವ್ಯಾಸ್ಲಿನ್ ಅಥವಾ ಪೆಟ್ರೋಲಿಯಂ ಜೆಲ್ಲಿಯನ್ನ ಹಾಕೊಳ್ತಾ ಇರಬೇಕು. ಎಕ್ಸ್ಫೋಲಿಯೇಟ್ ಮಾಡಬೇಕು, ಅಲ್ಲೂ ಸಹ ಡೆಡ್ ಸ್ಕಿನ್ ಇರುತ್ತೆ, ಸೊ ಅದನ್ನ ಒನ್ಸ್ ಇನ್ ಅ ವೈಲ್ ನೀವು ಅದನ್ನ ಸ್ಕ್ರಬ್ ಮಾಡಿಕೊಂಡು ತೆಗೆದುಕೊಳ್ಬೇಕು. ಬಟ್ ಹಾರ್ಡ್ ಆಗಿ ಅದನ್ನ ತಿಕ್ಕೋದಲ್ಲ, ಜಸ್ಟ್ ಮೈಲ್ಡ್ಲಿ ಎಕ್ಸ್ಫೋಲಿಯೇಟ್ ಮಾಡಬೇಕು, ಮಾಯಿಶ್ಚರೈಸ್ ಮಾಡಬೇಕು. ಹಾಗೆ ಸನ್ ಪ್ರೊಟೆಕ್ಷನ್ ಲಿಪ್ ಬಾಮ್ ಸಿಗ್ತವೆ, ಅದರಲ್ಲಿ ಎಸ್ ಪಿ ಎಫ್ ಫ್ಯಾಕ್ಟರ್ಸ್ ಇರ್ತವೆ ಅಂಡ್ ಅದರಿಂದ ಈ ಲಿಪ್ಪಿನ ಈ ಹೈಪರ್ ಪಿಗ್ಮೆಂಟೇಷನ್ ಅನ್ನ ನಾವು ಕಡಿಮೆ ಮಾಡಬಹುದು. For example Sebamed lip balm, Chapstick lip balm, Melalumin lip balm, Sun Chroma, Lipolent U V lip balm, ಇವೆಲ್ಲ ಲಿಪ್ ಬಾಮ್ಸ್ ಅಲ್ಲಿ ಈ ಎಸ್ ಪಿ ಎಫ್ ಫ್ಯಾಕ್ಟರ್ ಇರೋದ್ರಿಂದ ಇವು ಈ ಸನ್ ಪ್ರೊಟೆಕ್ಷನ್ ಅನ್ನ ಮಾಡ್ತಾ ಇರ್ತವೆ, ಅವುಗಳನ್ನ ನೀವು ಯೂಸ್ ಮಾಡ್ಬೋದು. ಪೀಲ್ಸ್ ಸಿಗ್ತವೆ, ಈ ಕೆಮಿಕಲ್ ಪೀಲ್ಸ್ ಏನಿರ್ತವೆ, arginine peel, lactic acid peel etcetera ಸಿಗ್ತಾ ಇರ್ತವೆ. ಸೊ ಈ ಕೆಮಿಕಲ್ ಪೀಲ್ಸ್ ಇಂದ ಸಹ ಆ ಏರಿಯಾನ ಸ್ವಲ್ಪ ಲೈಟನ್ ನಾವು ಮಾಡ್ಬೋದು. ಲೇಸರ್ ಇಂದ ಆ ಏರಿಯಾನ ಲೈಟನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಲೇಸರ್ ಲೈಟ್ನಿಂಗ್ ಡಿಪೆಂಡ್ ಆಗುತ್ತೆ ಎಷ್ಟು ನಿಮ್ಮ ಹೈಪರ್ ಪಿಗ್ಮೆಂಟೇಷನ್ ಇದೆ. ಒಂದು ಐದಾರು ಸೆಷನ್ ಬೇಕಾಗ್ಬೋದು and it can take over a period of six to eight weeks each time ಬೇಕಾಗ್ಬೋದು. ಕೆಲವೊಮ್ಮೆ ಲಿಪ್ ಫಿಲ್ಲರ್ಸ್ ಅನ್ನ ನಾವು ಕೊಡ್ತೇವೆ, ಹೈಲುರಾನಿಕ್ ಆಸಿಡ್ ಅನ್ನ ಕೊಡ್ತಾ ಇರ್ತೇವೆ, ಸೊ that ಆ ಏರಿಯಾ ಅದು ಹೈಡ್ರೇಟ್ ಮಾಡುತ್ತೆ ಅಂಡ್ ಕಲರ್ ಅನ್ನ ಸ್ವಲ್ಪ ಲೈಟನ್ ಮಾಡುತ್ತೆ. ಕೆಲವೊಂದು ಹೋಮ್ ರೆಮಿಡೀಸ್ ಸಹ ನೀವು ಟ್ರೈ ಮಾಡ್ಬೋದು. ಇಂಟರ್ನೆಟ್ ಅಲ್ಲಿ ಸುಮಾರಷ್ಟು ಹೋಮ್ ರೆಮಿಡೀಸ್ ಇದಾವೆ. ಈ ಲೆಮನ್ ಮತ್ತು ಶುಗರ್, ಈ ಲಿಂಬೆ ಹಣ್ಣಿನ ರಸ ಮತ್ತು ಈ ಸಕ್ಕರೆಯ ಕ್ರಿಸ್ಟಲ್ಸ್ ಅನ್ನ ನೀವು ಮಿಕ್ಸ್ ಮಾಡಿಕೊಂಡು ಈ ಲಿಪ್ಸ್ ಅನ್ನ ಸ್ಕ್ರಬ್ ಮಾಡೋದು, ಎಕ್ಸ್ಫೋಲಿಯೇಟ್ ಮಾಡೋದು, ಅಂಡ್ ಅದಾದ ನಂತರ ನೀವು ಈ ಹನಿ ಅಥವಾ ಬೇರೆ ಯಾವುದೇ ಒಂದು ಮಾಯಶ್ಚರೈಸರ್ ಅನ್ನ ಹಾಕ್ತಾ ಇರೋದು. ಇದರಿಂದ ಈ ಸ್ಕ್ರಬ್ಬಿಂಗು ಆಗತ್ತೆ, ಎಕ್ಸ್ಫೋಲಿಯೇಷನ್ ಆಗತ್ತೆ ಮತ್ತು ಮಾಯಶ್ಚರೈಸೇಷನ್ ಸಹ ಆಗ್ತಾ ಇರುತ್ತೆ. ಬಹಳ ಕ್ರ್ಯಾಕ್ಸ್ ಎಕ್ಸೆಟ್ರಾ ಇತ್ತು ಅಂದಾಗ ನಿಮ್ಮ ಲಿಪ್ಸ್ ಅಲ್ಲಿ ಒಂದು ಪ್ಲೇನ್ ಇವನ್ COCONUT OIL ಅನ್ನ ಸಹ ನೀವು ನಿಮ್ಮ ಲಿಪ್ಸ್ ಮೇಲೆ ಅಪ್ಲೈ ಮಾಡ್ಬೋದು. ಬಟ್ ನೀವು ಯಾವುದೇ ಹೋಮ್ ರೆಮಿಡೀಸ್ ಅನ್ನ ಟ್ರೈ ಮಾಡಿ, ಹಾರ್ಶ್ ಸಬ್ಸ್ಟೆನ್ಸ್ ಅನ್ನ ಡೈರೆಕ್ಟ್ಲಿ ಬಹಳ ಕ್ವಾಂಟಿಟಿಯಲ್ಲಿ ನಿಮ್ಮ ಲಿಪ್ಸ್ ಮೇಲೆ ಹಾಕೊಳ್ಳಿಕ್ಕೆ ಹೋಗಬೇಡಿ. ಎರಡನೇದು, ಈ ಯಾವುದೇ ಹೋಮ್ ರೆಮಿಡೀಸ್ ಇರುತ್ತೆ, ಇವತ್ತು ಒಂದಿನ ಹಾಕೊಂಡ್ರೆ ನಾಳೆನೇ ನಿಮ್ಮ ಲಿಪ್ಸ್ ಪಿಂಕ್ ಹಾಕೊಂಡು ಅದು ಟರ್ನ್ ಆಗೋದಿಲ್ಲ. ಸೊ ಇವೆಲ್ಲದಕ್ಕೆ ಒಂದು ಟೈಮ್ ಬೇಕಾಗತ್ತೆ. It's slow process, ಬಹಳ ಟೈಮ್ ತೆಗೆದುಕೊಳ್ಬೋದು. ಕನ್ಸಿಸ್ಟೆಂಟ್ಲಿ ನೀವು ಇದನ್ನ ಮಾಡ್ತಾ ಇರ್ಬೇಕಾಗತ್ತೆ. ಈ ಲಿಪ್ ಕಲರ್ ಏನಿದೆ, ನಾನು ಹೇಳಿದ ಹಾಗೆ ಒಬ್ಬರಿಂದ ಇನ್ನೊಬ್ಬರಿಗೆ ಅದು ವೇರಿ ಆಗ್ತಾ ಇರುತ್ತೆ. ಜಸ್ಟ್ because ನಿಮ್ಮ ಲಿಪ್ಸ್ ಡಾರ್ಕ್ ಇದಾವೆ ಅಂದ ಮಾತ್ರಕ್ಕೆ ನಿಮ್ಗೆ ಯಾವುದೋ ಒಂದು ಡಿಸೀಸ್ ಇದೆ, ರೋಗ ಇದೆ ಅಂತ ಅಲ್ಲ. ಕೆಲವೊಮ್ಮೆ ಅದು ನ್ಯಾಚುರಲ್ ಆಗಿರುತ್ತೆ, ಅನುವಂಶಿಕವಾಗಿರುತ್ತೆ, ಅದರಿಂದ ಏನೂ ಪ್ರಾಬ್ಲಮ್ ಇರೋದಿಲ್ಲ. ಬಟ್ ಕೆಲವೊಂದು ಸಲ ನಿಮ್ಮ ಲಿಪ್ಪಿನ ಕಲರ್ ಇಂದ ನಾವು ಕೆಲವೊಂದು ಡಿಸೀಸಸ್ ಅನ್ನ ಸಹ ಐಡೆಂಟಿಫೈ ಮಾಡ್ಬೋದು. ನಾನು ಹೇಳಿದ ಹಾಗೆ vitamin B twelve deficiency, iron deficiency etcetera. So suppose ಅನುವಂಶಿಕತೆಯಿಂದಾನೇ ಈ ತರ ಇದೆ, ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರಿಗೂ ಈ ತರ ಇದೆ ಅಂದಾಗ not many of the treatments would help, but yes, some of the treatments ನೀವು ಟ್ರೈ ಮಾಡ್ಬೋದು which can help to mellow down the skin tone ಅಥವಾ ಈ ಲಿಪ್ ಟೋನ್ ಅನ್ನ ಸ್ವಲ್ಪ ರೆಡ್ಯೂಸ್ ಮಾಡ್ಬೋದು. ಬೇಸಿಕಲಿ ನಿಮ್ಮ ಲಿಪ್ಸ್ ಅನ್ನ ನೀವು ಹೆಲ್ದಿಯಾಗಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡಬೇಕು, ನೀರನ್ನ ಜಾಸ್ತಿ ಕುಡಿತಾ ಇರಬೇಕು, ಹೈಡ್ರೇಟ್ ಮಾಡ್ಕೊಳ್ತಾ ಇರಬೇಕು. ಒಂದು ಬ್ಯಾಡ್ ಹ್ಯಾಬಿಟ್ಸ್ ಲೈಕ್ ಸ್ಮೋಕಿಂಗ್ ಇರ್ಬೋದು, ಈ ಲಿಪ್ ಅನ್ನ ಲಿಕ್ ಮಾಡ್ತಾ ಇರೋದಾಗಲಿ, ಈ ತರದೆಲ್ಲ ಹ್ಯಾಬಿಟ್ಸ್ ಅನ್ನ ನೀವು ಬಿಡಬೇಕಾಗತ್ತೆ. ಒಳ್ಳೆಯ ಫುಡ್ ಅನ್ನ ತೆಗೆದುಕೊಳ್ಳಿ, nutritious food which is having vitamin B twelve, vitamin E ಅಥವಾ ಈ ಐರನ್ ಎಕ್ಸೆಟ್ರಾ ಇರುವಂತಹ ಆಹಾರಗಳನ್ನ ನೀವು ತೆಗೆದುಕೊಳ್ಬೇಕು. ಅಂಡ್ ನಾನು ಹೇಳಿದ ಹಾಗೆ ಕೆಲವೊಂದು ಹೋಮ್ ರೆಮಿಡೀಸ್ ಇರ್ಬೋದು, ಈ ಕ್ರೀಮ್ಸ್ ಇರ್ಬೋದು, ಇವುಗಳನ್ನ ಸಹ ನೀವು ಟ್ರೈ ಮಾಡ್ಬೋದು to lighten the dark lips. Thank you so much for watching the video. Please like, share and subscribe the channel. Thank you.